ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ಹುಕ್ಕೇರಿ ಮತಕ್ಷೇತ್ರದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಫುಲ್ ಆಕ್ಟಿವ್. ಮಳೆ ಲೆಕ್ಕಿಸದೆ ಮತ ಬೇಟೆಗಿಳಿದ ಮಾಸ್ಟರ್ ಮೈಂಡ್ ಸಚಿವ ಸತೀಶ್ ಜಾರಕಿಹೊಳಿ. ಕಣಗಲ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಿಗೆ ಭೇಟಿ, ಮುಖಂಡರ ಕಾರ್ಯಕರ್ತರ ಸಭೆ ನಡೆಸಿದ ಸಚಿವ. ಹುಕ್ಕೇರಿ ತಾಲೂಕಿನ ಕಣಗಲ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಿಗೆ ಭೇಟಿ ನೀಡಿ ಮುಖಂಡರ ಕಾರ್ಯಕರ್ತರ ಸಭೆ ನಡೆಸಿದ ಸಚಿವ ಸತೀಶ್ ಜಾರಕಿಹೊಳಿ. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯನ್ನು ಗಂಭೀರವಾಗಿ ಪರಿಗಣಿಸಿರುವ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಮಳೆಯನ್ನು ಲೆಕ್ಕಿಸದೆ ಮತಬೇಟೆಗೆ ಇಳಿದಿದ್ದು, ವಿವಿಧೆಡೆ ಗ್ರಾಮಗಳಿಗೆ ಭೇಟಿ ನೀಡಿ ಗ್ರಾಹಕರ, ಸದಸ್ಯರ, ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿ ಸಭೆ ನಡೆಸುತ್ತಿದ್ದು, ಹುಕ್ಕೇರಿ ತಾಲೂಕಿನಲ್ಲಿ ಜನರಲ್ಲಿ ಅರಿವು ಮೂಡಿಸಿ ವಿದ್ಯುತ್ ಸಂಘದ ಹಾನಿಗೆ ಕಾರಣವಾದ ವಿವಿಧ ವಿಷಯಗಳ ಬಗ್ಗೆ ಚರ್ಚಿಸಿ ತಕ್ಕ ಪಾಠ ಕಲಿಸಬೇಕು. ವಿದ್ಯುತ್ ಸಂಘದಿಂದ ಉತ್ತಮ ಆಡಳಿತ ನೀಡುವ ಉದ್ದೇಶ ಹೊಂದಲಾಗಿದ್ದು, ಹಾಗಾಗಿ ಬರುವ ಚುನಾವಣೆಯಲ್ಲಿ ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರ ಪೆನಲ್ಗೆ ಮತ ನೀಡಬೇಕೆಂದು ಮನವಿ ಮಾಡಿದರು. ಕಣಗಲ ಗ್ರಾಮಸ್ಥರಿಂದ ಸಚಿವರಿಗೆ ಅದ್ದೂರಿ ಸ್ವಾಗತ. ಕಣಗಲ ಕೆರೆ ವೀಕ್ಷಣೆ ಮಾಡಿದ ಸಚಿವ ಸತೀಶ್ ಜಾರಕಿಹೊಳಿ. ಹುಕ್ಕೇರಿ ತಾಲೂಕಿನಲ್ಲಿ ಸಹಕಾರ ಚುನಾವಣೆ ಎರಡು ಚುನಾವಣೆ ಜರುಗಲಿದ್ದು, ನಿಮ್ಮ ಸಹಕಾರ ಅಗತ್ಯವಿದ್ದು, ಕಳೆದ ಮೂವತ್ತು ವರ್ಷಗಳ ಕಾಲ ನಡೆದ ರಾಜಕೀಯವನ್ನು ಬದಿಗೊತ್ತಿ ದಿವಂಗತ ಅಪ್ಪನಗೌಡ ಪಾಟೀಲ್ ಕಟ್ಟಿದ ಸಂಸ್ಥೆಯನ್ನು ಉಳಿಸಿ ಬೆಳೆಸಲು ನಾವು ಬಂದಿದ್ದು, ನಮಗೆ ಬೆಂಬಲ ನೀಡಬೇಕೆಂದು ಇದೇ ವೇಳೆ ಹೇಳಿದರು. ರಾಮಗೌಡ ಪಾಟೀಲ್, ಪ್ರಜಾರಾಜ್ಯ ಕನ್ನಡ ನ್ಯೂಸ್, ಕಣಗಲ.
ಶುಭ ನಮಸ್ಕಾರಗಳು. ಇವತ್ತು ಕಣಗಲ ಗ್ರಾಮದಲ್ಲಿ ಬರುವಂತ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘದ ಚುನಾವಣೆ ನಿಮಿತ್ತ ನಮ್ಮ ಗ್ರಾಮಕ್ಕೆ ಅಪ್ಪನಗೌಡ ಪಾಟೀಲ್ ಅವರ ನೇತೃತ್ವದ ಪ್ಯಾನಲ್ಗೆ ನಿಮ್ಮ ಆಶೀರ್ವಾದ ಬೇಕಂತ ಕೇಳ್ಕೊಳ್ಳಿಕ್ಕೆ ಬಂದಿದ್ದೇವೆ. ಈಗಾಗಲೇ ಶಶಿರಾಜ್ ಅವರು, ಪ್ರಕಾಶ್ ಪಾಟೀಲ್ ಅವರು, ಅಮರ್ ನಲ್ವಾಡಿ ಅವರು, ರಾಜೇಂದ್ರ ಪಾಟೀಲ್ ಅವರು ಭಾಷಣ ಮಾಡಿ ನಮ್ಮ ಪ್ಯಾನೆಲ್ಗೆ ಸಹಕಾರ ನೀಡಬೇಕಂತ ವಿನಂತಿ ಮಾಡಿಕೊಂಡ ನಾನು ಕೂಡ ವಿನಂತಿ ಮಾಡ್ತೇನೆ. ಬಹುಶಃ ಹೆಚ್ಚಿಗೆ ಹೇಳುವ ಅವಶ್ಯಕತೆ ಇಲ್ಲ ಅಂತ ಭಾವಿಸಿದ್ದೇನೆ. ಕಳೆದ ಮೂರು ತಿಂಗಳಿಂದ ದೇವೇಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಶಶಿರಾಜ್ ಅವರು, ರವಿ ಅವರು, ಇನ್ನು ಅನೇಕ ಒಂದು ಗುಂಪು, ಮುಂಚೆಯವರೆಲ್ಲ ರಮೇಶ್ ಕತ್ತಿ ಅವರ ನೇತೃತ್ವದಲ್ಲಿ ಇದ್ದಂತ ಒಂದು ಗುಂಪಿದು. ಅಲ್ಲಿ ನಮ್ಗೆ ಏನು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಂದು ಟಿ ಸಿ ಕುಣಿಸ್ಲಿಕ್ಕೆ ಕೂಡ ಒಂದು, ಹೀಗಾಗಿ ಅವರೆಲ್ಲ ಒಂದು ಗುಂಪಾಗಿ ಹೊರಗೆ ಬಂದ್ರು. ಅವರೆಲ್ಲ ಬಂದವರು ಅಣ್ಣ ಜೊಲ್ಲೆ ಅವ್ರನ್ನ, ನಮ್ಮನ್ನ, ಬಾಲಚಂದ್ರ ಜಾರಕಿಹೊಳಿ ಸಂಪರ್ಕ ಮಾಡಿ ನಾವು ಅವರಿಂದ ಹೊರಗೆ ಬರ್ತೀವಿ, ನೀವೆಲ್ಲ ನಮ್ಗೆ ಸಹಕಾರ ಕೊಡಿ, ನಾವು ರೈತರ ಪರವಾಗಿ ಕೆಲಸ ಮಾಡ್ತೀವಿ ಅಂತ ನಮಗೆಲ್ಲ ವಿನಂತಿ ಮಾಡಿದ್ರು. ರೈತರಿಗೆ ಒಳ್ಳೇದಾಗಂದ್ರೆ, ಹುಕ್ಕೇರಿ ತಾಲೂಕಿಗೆ ಒಳ್ಳೇದಾಗಂದ್ರೆ ನೀವು ಹೊರಗೆ ಬನ್ನಿ, ನಮಗೆ ಸಂಪೂರ್ಣವಾದ ಸಹಕಾರ ಕೊಟ್ಟು ಅಂತ ಹೇಳಿದ ರೀತಿಯಲ್ಲಿ ಅವರಿಗೆ ಸಂಪೂರ್ಣವಾದ ಸಹಕಾರ ಕೊಟ್ಟಿದ್ದೀವಿ, ಬೆಂಬಲ ಕೊಟ್ಟಿದ್ದೀವಿ, ಪ್ರೋತ್ಸಾಹ ಕೊಟ್ಟಿದ್ದೀವಿ. ಆ ಹಿನ್ನೆಲೆಯಲ್ಲಿ ಇವತ್ತು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಟಿ ಸಿ ಬರ್ತಾ ಇದೆ. ಬಹುಶಃ ಮೂರು ಟಿ ಸಿ ಹೆಸರು ಹೇಳಿದ್ರೆ ಯಾರು ಸಿಂಧೆ ಅವರು ಸರಿ, ಇಂಥ ಸುಮಾರು ಟಿ ಸಿಗಳನ್ನ ಈ ತಾಲೂಕು ಆಯ್ತು. ಒಂದು ಜೀಪ್ ಮಾಡ್ಬೇಕಾಯ್ತು, ಜೀಪ್ ನಲ್ಲಿ ಹತ್ತು ಜನ ಹೋಗ್ಬೇಕು. ಒಂದೇ ಸರಿ ಆದ್ರೆ ಒಳ್ಳೇದು, ಇಲ್ಲ ಮತ್ತೆ ಎರಡನೇ ಸರಿ ಹೋಗ್ಬೇಕು, ಮೂರನೇ ಸರಿ ಹೋಗ್ಬೇಕು. ಯಾವಾಗೂ ಕೌಲ ಕೆಳಗೆ ಬೀಳ್ತೈತೆ ಆವಾಗ ಟಿ ಸಿ ತಗೊಂಡ್ ಬರ್ಬೇಕಾಗಿತ್ತು. ಒಂದ್ಸಲ ಕೌಲ ಬೀಳ್ತಿತ್ತು, ಒಂದ್ಸರಿ ಕೌಲ ನಿಲ್ಲಬೇಕಾಗಿತ್ತು. ಈಗ ಬೀಳ್ತೈತಿ ಕೌಲ, ಆಗ್ಬೇಕಾದ ಕಾರಣ ಕಡೆಗೆ ಹೊರಗೆ ಬಂದಾರ. ಸೊ ಇದೆಲ್ಲ ನಿಮ್ಗೆ ಗೊತ್ತಿರ್ತಾ ವಿಚಾರ ಅಂತ ಅವಶ್ಯಕತೆ ಇಲ್ಲ. ಏನಾಗಿದೆ ಸಮಸ್ಯೆ ಅಲ್ಲಿ, ಯಾಕೆ ಜನ ಹೊರಗೆ ಬಂದ್ರು, ಹುಕ್ಕೇರಿ ತಾಲೂಕಿನ ಜನ ಯಾಕೆ ಬದಲಾವಣೆ ಬಯಸಿದ್ದಾರೆ, ಏನಾಗಿದೆ ಮೂವತ್ತು ವರ್ಷಗಳಲ್ಲಿ ನಿಮ್ಗೆಲ್ಲ ಗೊತ್ತು, ನಮ್ಗೆ ಹೆಚ್ಚು ಗೊತ್ತು. ಸೊ ಅದಕ್ಕೆ ಹೊಸ ಇನ್ನು ಅನೇಕ ಜನ ಸ್ಪರ್ಧೆ ಮಾಡ್ತಾರೆ, ಆಶೀರ್ವಾದ ಮಾಡಬೇಕು. ಏನು ಅಪ್ಪನಗೌಡ ಪಾಟೀಲ್ ಅವರ ಕನಸಿತ್ತು, ಅವರೆಲ್ಲ ಮನೆಯಿಂದ ಊಟ ತಂದು ಅವರೆಲ್ಲ ಸಕ್ಕರೆ ಕಾರ್ಖಾನೆ ಕಟ್ಟಿದ್ದಾರೆ, ವಿದ್ಯುತ್ ಸಹಕಾರಿ ಸಂಘ ಕಟ್ಟಿದ್ದಾರೆ. ಅದು ಮತ್ತೆ ಒಳ್ಳೆ ರೀತಿಯಿಂದ ಇರಬೇಕು, ರೈತರಿಗೆ ಅನುಕೂಲ ಆಗುವ ದೃಷ್ಟಿಯಿಂದ ನಾವು ಅವ್ರಿಗೆ ಬೆಂಬಲ ನೀಡ್ತಾ ಇದ್ವಿ. ತಾವು ದಯವಿಟ್ಟು ಅವ್ರಿಗೆ ಆಶೀರ್ವಾದ ಮಾಡಬೇಕು. ಅವ್ರು ಹೇಳಿದಂಗೆ ಸುಮಾರು ಎಂಬತ್ತು ಟಿ ಸಿ ಕುಡಿಸಿದವರು ಮೂರು ತಿಂಗಳಲ್ಲಿ ಎಂಬತ್ತು ಹಂಡ್ರೆಡ್ ಟಿ ಸಿಗಳನ್ನ ಕುಡಿಸಿದ. ಮುಂದೆ ಕೂಡ ಇನ್ನೂ ಹೆಚ್ಚು ಕೆಲಸ ಮಾಡಲಿಕ್ಕೆ ಅವರ ಎಲ್ಲ ಡೈರೆಕ್ಟರ್ಗಳು ದಿವಸ ಒಂದ್ ಕಡೆ ಅವರು ನಿರಂತರ, ಅದರಿಂದ ಬಹಳಷ್ಟು ತೋಟ ರಾತ್ರಿ ಹೋಗ್ಲಿಕ್ಕೆ ಅನುಕೂಲ ಆಗ್ತಂತ ಸುಮಾರು ಸುಮಾರು ಕೊಡಬೇಕಾಗಿಲ್ಲ, ಅದನ್ನ ಹಂತ ಹಂತವಾಗಿ ಕೊಡುವಂತ ಪ್ರಯತ್ನ ಮಾಡ್ತೀವಿ. ಅದಕ್ಕೆ ದಯವಿಟ್ಟು ತಾವು ಡಿ ಸಿ ಸಿ ಬ್ಯಾಂಕ್ಗೆ ಮತ್ತು ಸಹಕಾರಿ ವಿದ್ಯುತ್ ಸಹಕಾರಿ ಸಂಘಕ್ಕೆ ನಮ್ಮ ಪ್ಯಾನಲ್ಗೆ ತಾವು ಆಶೀರ್ವಾದ ಮಾಡುವ ಮೂಲಕ ಹುಕ್ಕೇರಿಯಲ್ಲಿ ಬದಲಾವಣೆ ಮಾಡಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳಿಕ್ಕೆ ಕನಗಲ ಗ್ರಾಮಕ್ಕೆ ನಾನು ಕೇಳ್ಕೊಳ್ತೇನೆ. ಈಗಾಗಲೇ ಸಕ್ಕರೆ ಕಾರ್ಖಾನೆ ಬಗ್ಗೆ ನಾನು ಕೂಡ ಮೊನ್ನೆ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸಿದ್ದೀನಿ. ಅದಕ್ಕೆ ಬಹಳಷ್ಟ ಅಪ್ಪನಗೌಡರು ಕನಸು ಕನಸಿರ್ಬೋದು, ಡಿ ಟಿ ಪಾಟೀಲ್ ಅವ್ರ ಕನಸು ಮತ್ತೆ ಮಾಡ್ತಾ ಇದ್ದೀವಿ. ಅದಕ್ಕೆ ತಮ್ಮ ಆಶೀರ್ವಾದ ಬೇಕು. ನಿಮ್ಮ ಸೇವೆ ಮಾಡಲಿಕ್ಕೆ ಅವ್ರು ಸಿದ್ಧರಿದ್ದಾರೆ. ಶಶಿರಾಜ್ ಇರ್ಬೋದು, ಅವರೆಲ್ಲ ಸಹೋದ್ಯೋಗಿಗಳು ಕೆಲಸ ಮಾಡಲಿಕ್ಕೆ ತಯಾರಿದ್ದಾರೆ. ನಮ್ಮ ಪ್ರಕಾಶ್ ಪಾಟೀಲ್ ಹೇಳಿದಂಗೆ ದೇರ ಅಂಧೇರಾ ನಹೀ ಅಂತ ಇಲ್ಲಿವರೆಗೆ ಕತ್ಲಿತ್ತು, ಇನ್ನು ಮುಂದೆ ಬೆಳಕು ಬರ್ತೈತೆ ಪ್ರಕಾಶ್ ಅವರು ಹೇಳಿದ್ದಾರೆ ಮಾರ್ಮಿಕವಾಗಿ. ಅದಕ್ಕೆ ಈ ಸಾರಿ ಬದಲಾವಣೆ ಅವಶ್ಯಕತೆ, ಬದಲಾವಣೆ ಮಾಡುವ ಮೂಲಕ ಹೊಸ ರಾಜಕೀಯ ಇತಿಹಾಸ ಈ ತಾಲೂಕಿನ ಜನತೆ ಬರಿಬೇಕಂತೇಳಿ ನನ್ನ ಮಾತು ನಮಸ್ಕಾರ. ಈಗಾಗಲೇ ಕೆರೆ ಹತ್ರ ನೋಡ್ಕೊಂಡ್ ಬಂದ್ವಿ, ಆ ಕೆರೆ ಲೀಕೇಜ್ ಆಗ್ತಾ ಇದೆ, ಅಲ್ಲಿ ಒಂದು ರಸ್ತೆ ಕೂಡ ಮಾಡುವಂತ ಪ್ರಯತ್ನ ಮಾಡ್ತೀವಿ. ಮತ್ತು ಮುಸ್ಲಿಂ ಸಮುದಾಯದ ಸ್ಮಶಾನ ಇದೆ, ಅದಕ್ಕೂ ಕೊಡ್ತೀವಿ. ಬೇರೆ ಬೇರೆ ಮಾಜಿ ಸೈನಿಕರಿಗೆ ಬೇರೆ ಬೇರೆ ಸಮಸ್ಯೆಗಳಿದೆ, ಸೈನಿಕ ಭವನ, ಬೇರೆ ಬೇರೆ ಸಮುದಾಯದ ಸಮುದಾಯ ಭವನಗಳು, ಸರ್ಕಾರಿ ಶಾಲೆ ಕೇಳಿದಾರೆ, ಅವನ ಬರುವ ದಿನಗಳಲ್ಲಿ ಮಾಡಿಕೊಡುವಂತ ತಮ್ಮಲ್ಲಿ.
सहकारी संघाच्या निवडणुकीच्या प्रचार प्रचारात आज तर कनगला ग्रामामध्ये उपस्थित असलेले आम्हा तुम्हा सर्वांचेच लाडके बेळगाव जिल्हा पालकमंत्री आदरणीय सतीश जारकीहोळी साहेब, सहकारी संघ संघाचे संचालक शशिराजे पाटलांनी दिले आहे. मी जास्त बोलणार नाही, पण एवढं सांगू इच्छितो की मागील तीन महिन्यामध्ये हे नवीन संचालक मंडळाच्या व्यतिरिक्त निरंतर ज्योतीच्या माध्यमातून जवळजवळ तीन चार तीन हजार तीन हजार घरांना विद्युत पुरवठा लावलेला आहे. आणि तो धडाका कुठल्या मुळे लागतो आपण विचार करण्याची गरज आहे, कारण त्याच्यासाठी
आज जवळजवळ शंभर कोटी रुपये देऊन तो कारखाना परत पुन्हा पुनर्जीवित करायच्या उद्देशाने त्यांनी शंभर कोटी रुपये घातले. आज जवळ आणि दोनशे कोटी रुपये घालायची घालायची त्यांची तयारी आहे. असले एक नेतृत्व आम्हाला लाभत असताना कुठल्या पद्धतीनं हिरण्यकेशी कारखान्याच्या माध्यमातून फक्त
आजच्या कार्यक्रमाला विशेष या भागाचे आणि कर्नाटक राज्याचे पी डब्ल्यू डीचे मंत्री आणि जिल्हा पालकमंत्री सतीश जारकीहोळी.
आताच बोललेले आमचे तुमचे लाडके शशिराज पाटील करून गे- दिलेला गाव, तुमच्या लक्ष्मीच्या चरणी आम्ही पाया पडून आमचं राजकीय जीवन सुरू केलेलं आहे. तुमच्या सर्वांच्या आशीर्वादानं झेडपी म्हणून काम करायचं मला संधी मिळाला, पण तेव्हाचे गोष्ट वेगळं होतं. आता मध्ये तेव्हा सांगायला काम होत होतं. आता याचं मी पाटील कुडीला गेलो होतो, काय कामा लोक सांगत होते तेव्हा काम करायला आम्हाला स्वतंत्र होतं, करत होतो. पण मध्ये मध्ये आता आता ते स्वतंत्र गेलं. तुम्ही म्हणाल की परवापर्यंत त्यांच्या बरोबर होतं, आता इकडे.
आज कनंगला गावामध्ये येणाऱ्या ब्लॉक काँग्रेसचे अध्यक्ष संतोष अण्णा मुळशी, आमचे बंधू व तालुका विद्युत सहकारी संघाचे संचालक व माजी जिल्हा पंचायत सदस्य शशीराज पाटील, माजी जिल्हा पंचायत सदस्य व संगम सहकारी चोरे, माजी नगराध्यक्ष अमरनाथ नंदावडे, माजी झेडपी सुरेश उंचाळे, आमचे कनंगला जिल्हा पंचायतचे माजी जिल्हा पंचायत सदस्य महेश शिरुगडे, व्यासपीठावर मान्यवर मंडळी, मगदूम काका असू देत, खाडे काका असू देत, सर्व मंडळी व कनंगला ग्रामस्थ व परिसरात आलेले बंधू, आज आपल्याला त्या छोट्याशा सभेच्या माध्यमातून एक प्रकर्षाने जाणवलं की एक जे तालुक्यात त्याच्या अगोदर ज्या आमची जी सतीशांच्याकडे पहिल्यांदा जी आमची गाठ घालून दिली की बंडूअण्णा हातनोरेने एकोणीसशे नव्याण्णवच्या वेळी, त्यानंतर एक आमची आशा होती सतीशांना पंधरा वर्षापूर्वी, ज्यावेळी आमच्या पंधरा वीस वर्षापूर्वी अंकनवाडी मतदारसंघात आमदार झाले, एक आम्ही काँग्रेसच्या कार्यकर्त्यांचे काय कारण एक तालुक्यात एक दहशत होती, एक दहशतीचं आणि एक दबावकीचं राजकारण होतं, ते कधीतरी मोडून निघल आणि सर्वसामान्य माणसाच्या हातात एक राजकीय या भागात कार्यरत होईल आणि ते व्हायची चिन्ह हे आता त्या व्हायच्या उंबरठ्यावर आपण आहोत. याच्यासाठी आपल्याला लोकशाही माध्यमातून डॉक्टर बाबासाहेब आंबेडकरांनी एक मताचा अधिकार दिलेला आहे. त्या मताच्या अधिकारातून मताच्या अधिकारातून कितीही मोठी सत्ता असू दे ती आपण उठवून लावू शकतो. सामान्य माणसाच्या हातात काय आहे? पाच वर्षे जरी लोकप्रतिनिधीच्या हातात असली, सरकारच्या हातात असली, तर एक दिवस एक मिनिट सामान्य माणसाच्या हातात असतो. ज्यावेळी आपण योग्य करायची वेळ आली ती आजोबा आम्हाला येणार नाही की जे तीस वर्षात आम्हाला जमलं नाही ते आम्ही तीस दिवसात केलं. काय केलं तर सतीशांच्या सारख्या माणूस त्यांच्या पाठीशी राहिला. सतीशांच्या माणसं सारख्या माणसाचं नेतृत्व त्यांनी स्वीकारलं. सतीशांना असू देत, बाजीराव जारकीहोळी असू देत, अण्णासाहेबांना जोले असू देत, त्यांचे एक संयुक्त ताकद पक्षविरहित सहकारात पक्षविरहित काम करायच्या दृष्टिकोनातून तालुक्याचं आणि जिल्ह्याचं विकास लक्षात घेऊन कुठल्याही राजकीय पक्षाचं हे लेबल न लावता सह सहकारी तत्वावर ज्या संस्था महाराष्ट्राच्या धर्तीत महाराष्ट्रात जसं सहकार क्षेत्र आहे त्या पद्धतीने आपल्या तालुक्यात आपल्या जिल्ह्यात देखील विकास व्हावा, सामान्य माणसाला त्याचा फायदा व्हावा.